ಯಾವ ಊರು?
ಜಯಸಿಪುರ.
ಹ್ಞೂ, ಯಾವ ತಾಲೂಕು?
ಅಚ್ಚಿದ್ದಾರೆ.
ಅರಸೀಕೆರೆ ತಾಲೂಕು. ಯಾವ ಪಕ್ಷ ಇಷ್ಟ ನಿನಗೆ?
ಕಾಂಗ್ರೆಸ್.
ಯಾರಿಷ್ಟ ಅದರಲ್ಲಿ?
ಸಿದ್ದರಾಮಯ್ಯ.
ಸಿದ್ದರಾಮಯ್ಯ ಏನು ಮಾಡೀನಿ? ಏನು
Bus free, bus free, train free, 1 lakh announce ಮಾಡಿದಾರೆ. ಅಲ್ಲಿ ಗೆದ್ದ ಮೇಲೆ ಕೊಡ್ತಾರೆ. ಆಮೇಲೆ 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 ಗೃಹಲಕ್ಷ್ಮಿ ದುಡ್ಡು ಅದೆಲ್ಲ ಮಾಡಿದ್ದಾರೆ.
ಹ್ಞೂ, ಅಕ್ಕಿ ದುಡ್ಡನ್ನೂ ಹಾಕ್ತಾರೆ.
ಹ್ಞೂ.
ಹ್ಞೂ, ಅದಕ್ಕೆ ಸಿದ್ದರಾಮಯ್ಯ ಇಷ್ಟ.
ಹ್ಞೂ.
ಇಲ್ಲ ಅಂದರೆ ಸಿದ್ದರಾಮಯ್ಯ ಇಷ್ಟ ಆಗ್ತಿರ್ಲಿಲ್ವಾ? ನನಗೆ BJP ಇಷ್ಟ.
ತರುವ ತರು ತದ್ ಮುಟ್ಟ.
ಹ್ಞೂ, ಮುಖದ ಮೇಲೆ ಹೊಡಿವಂತೆ. ನನಗೆ BJP ಇಷ್ಟ. ನಾನು BJPಗೆ ಈ ಸತಿ ಓಟ್ ಹಾಕಿರೋದು. ಅಯ್ಯಪ್ಪ, ತಡಿ, ನೀನು ಹೊಡಿಬೇಡ. ನಾ ಕಾಂಗ್ರೆಸ್ಸಿಗೆ ಓಟ್ ಹಾಕ್ಬೇಕಾ?
ಹ್ಞೂ.
ಯಾಕೆ ಓಟ್ ಹಾಕಬೇಕು? ನಾನು ಹಾಕಲ್ಲ.
ಅಲ್ಲಿ ಅಲ್ಲಿ ಸೈಡ್.
ಹಾಂ, ನಾನು ಹಾಕಲ್ಲಪ್ಪ.
ಆ ಥರ ಎಲ್ಲ ಟಚ್ ಮಾಡಿ.
ನೀನು ಯಾವ ಸ್ಕೂಲಲ್ಲಿ ಓದ್ತಾ ಇರೋದು?
ಅರವಿಂದ ಇಂಗ್ಲೀಷ್ ಮೀಡಿಯಂ.
ಯಾವ ಊರು?
ಸ್ಕೂಲ್ ಅಷ್ಟೇ.
ಹ್ಞೂ.
ಮೇಟಿಕುರ್ಕೆ.
ಮೇಟಿಕುರ್ಕೆಯಲ್ಲಿ ಯಾವ ಸ್ಕೂಲಲ್ಲ?
ಅರವಿಂದ English medium school.
ಹ್ಞೂ, ನಿನಗೆ ಸಿದ್ದರಾಮಯ್ಯ ಇಷ್ಟ ಹಂಗಾರೆ? ಹಾಂ.
ನಿಂಗೆ?
ನನಗೆ ಮೋದಿ, ಜೈ ಮೋದಿ.
ಏಯ್, ಬಾಯಿ ಮುಚ್ಚದಿರು.
ಹ್ಞೂ.
ಸಿದ್ದರಾಮಯ್ಯ ಓದಾಡ.
ಇಲ್ಲಪ್ಪ, ನಾನು ಅಪ್ಪಟ ಅಭಿಮಾನಿ. ನಮ್ಮಪ್ಪ RSS ಗೊತ್ತಾ? ನನಗೆ ಮೋದಿ ಇಷ್ಟ, BJP ಇಷ್ಟ.
ಕಾಂಗ್ರೆಸ್, ಕಾಂಗ್ರೆಸ್ ಯಾವ್ದು ಪಕ್ಷ?
ಕಾಂಗ್ರೆಸ್, ಕಾಂಗ್ರೆಸ್ ಪಕ್ಷ ಹಸ್ತ.
ಆ?
ಹಸ್ತ.
ಮತ್ತೆ?
ನಾನು ಕಮಲ.
ಕಮಲ ಯಾಕೆ?
ನಾನು ನಮ್ಮಪ್ಪ ಕಮಲ, ಅದಕ್ಕೆ ನಾನು ಕಮಲ. ಅಯ್ಯಪ್ಪ.
ಆಯಿತು, ದೊಡ್ಡ ಬುದ್ಧಿ
ಈ ಕಾಂಗ್ರೆಸ್ಸಿಗೆ ಓಟ್ ಹಾಕ್ಬೇಕಾ?
ಹ್ಞೂ.
ನಿಮ್ಮ ಅಮ್ಮಂಗೆ ಕಾಂಗ್ರೆಸ್ಸಲ್ಲಿ ಏನು ಸಿಕ್ಕೀತಿ ಅವಳು? ನಿಮ್ಮ ನನಗೆ ಏನು ಸಿಕ್ಕೀತಿ?
ನಿಮ್ ಗೃಹಲಕ್ಷ್ಮಿ ಎಲ್ಲ ಬರಲ್ವಾ?
ಗೃಹಲಕ್ಷ್ಮಿ ನಿಮ್ಮ ಅಪ್ಪ ತಾಳುತ್ತೆ, ನಾನೇನು ತಾತೀನಿ?
ಓಯ್, ನಾನು ಅನ್ನ ಅನ್ನ ವೀರ ಮಾಡಲ್ವಾಡು.